ವೈದ್ಯಕೀಯ ಕ್ಷೇತ್ರ ಎನ್ನುವುದು ಜೀವ ತುಂಬುವ ಕ್ಷೇತ್ರ. ಕೋವಿಡ್ ಸಂದರ್ಭದ 2 ವರ್ಷಗಳಲ್ಲಿ ಇಲ್ಲಿ ಜೀವ ಉಳಿಸುವ ಉಪಾಸನೆ ಆಗಿದೆ. ನೀವೆಲ್ಲ ವೈದ್ಯಕೀಯ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ಸಮಾಜದ ಪರವಾಗಿ ನಿಮಗೆಲ್ಲ ಧನ್ಯವಾದ ಹೇಳುತ್ತೇನೆ ಎಂದು ಖ್ಯಾತ ಸಾಹಿತಿ JAYANT KAYKINI ಹೇಳಿದರು. ಕಾರವಾರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಕುವೆಂಪು ಕಲಾಭವನದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಆಯೋಜಿಸಿದ್ದ ನುಡಿ ದಿಬ್ಬಣ ಭಾವಭಾಷೆಯ ಕಲರವ ಕಾರ್ಯಕ್ರಮವನ್ನ ದೀಪ ಬೆಳಗಿಸಿ ಕ್ರಿಮ್ಸ್ ಕನ್ನಡ ಲಾಂಛನವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ವೈದ್ಯರಾದವರು ಕೇವಲ ದೇಹದ ರೋಗವನ್ನ ನೋಡದೆ ವ್ಯಕ್ತಿಯ ಅಂತರಾಳವನ್ನ, ಸಮಾಜವನ್ನ ಸ್ಪರ್ಶಿಸಲು ಯಶಸ್ವಿಯಾಗಬೇಕು. ಆಗ ಜನರ ಪಾಲಿಗೆ ನೀವು ಬರೀ ವೈದ್ಯರಲ್ಲ, ದೇವರಾಗುತ್ತೀರಿ ಎಂದು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ರವೀಂದ್ರನಾಥ್ ಠಾಗೂರ್ ಅವರು ಕಾರವಾರಕ್ಕೆ ಬಂದು ಇಲ್ಲಿ ಉಳಿದು ಕಾರವಾರದ ಬಗ್ಗೆ ಬರೆದಿದ್ದರು. ಇಂತಹ ಕಾರವಾರದಲ್ಲಿ ಕನ್ನಡದ ಕಂಪನ್ನ ಮೆಡಿಕಲ್ ಕಾಲೇಜು ಹಬ್ಬಿಸುತ್ತಿರುವುದು ನನಗೆ ಖುಷಿ ಮೂಡಿಸಿದೆ. ನನ್ನ ಕತೆಗಳಲ್ಲಿ ಆಸ್ಪತ್ರೆಗಳ ಬಗ್ಗೆ ಬಹಳಷ್ಟು ಕಡೆ ಬರುತ್ತದೆ. ನನ್ನ ಪ್ರಕಾರ ಮೆಡಿಕಲ್ ಕಾಲೇಜಾಗಲಿ ಆಸ್ಪತ್ರೆಯಾಗಲಿ ದೇವಸ್ಥಾನವಿದ್ದಂತೆ. ಎಲ್ಲಿ ಒಂದು ಜೀವವು ಇನ್ನೊಂದು ಜೀವದ ಯಾತನೆಯನ್ನ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತದೆಯೋ, ಇನ್ನೊಂದು ಜೀವದ ಯಾತನೆಯನ್ನ ಕಡಿಮೆ ಮಾಡಲು ಪ್ರಯತ್ನಿಸುತ್ತದೆಯೋ ಅದು ದೇವಸ್ಥಾನಕ್ಕಿಂತ ಕಡಿಮೆ ಇಲ್ಲ. ಆಪರೇಷನ್ ಥಿಯೇಟರ್ನಲ್ಲಿ 5-6 ಜನ ವೈದ್ಯರು ಸೇರಿ ರೋಗಿಯೊಬ್ಬನ ಜೀವ ಉಳಿಸುವ ಪ್ರಯತ್ನ ಯಜ್ಞಕ್ಕಿಂತ ಕಡಿಮೆಯಲ್ಲ ಎಂದರು. ನಾನು 15-20 ವರ್ಷಗಳ ಹಿಂದೆ ರಚಿಸಿದ ಗೀತೆಗಳು ಸಾವಿರಾರು ಕಂಠಗಳಲ್ಲಿ ಜೀವ ಪಡೆಯುತ್ತಿವೆ. ಇದನ್ನ ನೋಡುವುದರಲ್ಲೇ ಸಾಹಿತ್ಯದ ಧನ್ಯತೆ ಇದೆ ಎಂದರು. ನಾನು ಬರೆದ ಹಾಡುಗಳಲ್ಲಿ ನನಗೆ ಅತ್ಯಂತ ಇಷ್ಟವಾದ ಹಾಡುಗಳನ್ನೇ ಇಂದು ಇಲ್ಲಿ ಹಾಡಲಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಪ್ರತಿಯೊಂದು ಹಾಡಿಗೆ ರಾಗಗಳು ಬೇರೆ, ಭಾವಗಳು ಬೇರೆ, ಕಾಂಪೋಸಿಷನ್ ಬೇರೆ. ಹೀಗಿದ್ದರೂ ಎಲ್ಲಾ ಏರಿಳಿತಗಳೊಂದಿಗೆ ಇಂದು ಇಲ್ಲಿ ಚೆನ್ನಾಗಿ ಹಾಡಿದ್ದಾರೆ ಎಂದು ಸಂತೋಷವನ್ನ ವ್ಯಕ್ತಪಡಿಸಿದರು.
ಕುವೆಂಪು ಅನ್ನುವಂಥ ಕುವೆಂಪು ಅವರ ಹೆಸರಿದೆ. ಕಾರವಾರ ರವೀಂದ್ರನಾಥ್ ಠಾಗೋರ್ ಬಂದು ಇದ್ದಂತಹ ಊರಿದು ಒಂದು ಕಾಲದಲ್ಲಿ, ಪ್ರೈಮ್ ಟೈಮಲ್ಲಿ ರವೀಂದ್ರನಾಥ್ ಠಾಗೋರ್ ಇಲ್ಲಿ ಬಂದು ಉಳಿತಿದ್ರಂತೆ, ಓದಿದ್ರಂತೆ, ಬರೀತಿದ್ರಂತೆ. ಇಂಥ ಕಾರವಾರದಲ್ಲಿ ಕನ್ನಡದ ಸೊಲ್ಲು ಮಾರ್ದನಿಸುವಂತೆ, ಕನ್ನಡದ ಒಂದು ಆತ್ಮಸಾಕ್ಷಿಯನ್ನು ಚಿಗುರಿಸುವಂತೆ ಈ ಕಾರ್ಯಕ್ರಮ ಆಗ್ತಾ ಇದೆ. ಅದು ಮೆಡಿಕಲ್ ಕಾಲೇಜಲ್ಲಿ ಆಗ್ತಾ ಇರೋದು ನನಗೆ ಬಹಳ ಖುಷಿ ತಂದಿದೆ. ಯಾಕಂದ್ರೆ ಮೆಡಿಕಲ್ ಕಾಲೇಜು ನನ್ನ ಪ್ರಕಾರ ನಿಜಕ್ಕೂ ಮೆಡಿಕಲ್ ಕಾಲೇಜು ಅಥವಾ ಆಸ್ಪತ್ರೆ, ಬಹುಶಃ ನೀವು ನನ್ನ ಕಥೆಗಳನ್ನು ಓದಿದರೆ ನನ್ನ ಪ್ರೀತಿಯ ಗಂಗಾಧರನಿಗೆ ಗೊತ್ತು, ನನ್ನ ಕಥೆಗಳಲ್ಲಿ ಆಸ್ಪತ್ರೆ ಮತ್ತೆ ಮತ್ತೆ ಬರ್ತದೆ. ಯಾಕೆ? ನನ್ನ ಪ್ರಕಾರ ಆಸ್ಪತ್ರೆಗಿಂತ ದೊಡ್ಡ ದೇವಸ್ಥಾನ ಬೇರೆ ಇಲ್ಲ. ಅದೇ ಅತ್ಯಂತ ಸ್ಪಿರಿಚುವಲ್ ಆದಂತಹ ಜಾಗ. ನಾವು ಅನ್ಕೊಂಡ್ಬಿಟ್ಟಿದ್ದೇವೆ ಇಲ್ಲಿದ್ದು ಅದಲ್ಲ. ಎಲ್ಲಿ ಒಂದು ಜೀವ ಇನ್ನೊಂದು ಜೀವದ ಯಾತನೆಯನ್ನು ಅರ್ಥ ಮಾಡ್ಕೊಳ್ತದೋ, ಇನ್ನೊಂದು ಜೀವದ ಯಾತನೆಯನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತದೋ, ಪೇಷಂಟ್ ಅವ್ರು ಯಾರು ಅಂತಲೂ ಗೊತ್ತಿಲ್ಲ, ಪೇಷಂಟ್ ನಂಬರ್ 204, 4 ಜನ ಮಾಸ್ಕ್ ಹಾಕೊಂಡಿದ್ದಾರೆ. ಒಬ್ರು ಪಲ್ಸ್ ನೋಡ್ತಾನೆ, ಒಬ್ಬನು ಮತ್ತೆ ನೋಡ್ತಾನೆ, ಮತ್ತೊಬ್ಬನು ಆಪರೇಷನ್ ಮಾಡ್ತಾನೆ. ಯಜ್ಞ ಅಂದ್ರೆ ಇದೇನೆ, ಒಬ್ಬನ ಜೀವನವನ್ನ ಓಟಿಯಲ್ಲಿ ಉಳಿಸೋದಕ್ಕೆ 5-6 ಜನ ಸೇರಿ, ಅತ್ಯುತ್ತಮ ಮನಸ್ಸುಗಳು ಸೇರಿ ಒಂದು ಜೀವವನ್ನು ಉಳಿಸೋದಕ್ಕೆ ಮಾಡುವ ಪ್ರಯತ್ನ ಇದೆಯಲ್ಲ, ಅದಕ್ಕಿಂತ ದೊಡ್ಡ ಅಧ್ಯಾತ್ಮ ಬೇರೆ ಯಾವುದೂ ಇಲ್ಲ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕ್ರಿಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ನಾಯಕ್ ಸ್ವಾಗತಿಸಿದರು. ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಶಿವಾನಂದ್ ಕುಡ್ತರ್ಕರ್ ವಂದಿಸಿದರು. ಈ ಸಂದರ್ಭದಲ್ಲಿ ಕ್ರಿಮ್ಸ್ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳು ಹಾಗೂ ಮಹೇಶ್ ಗೂಳಿಕಟ್ಟೆ ಪುತ್ರಿ ಶ್ರೀರಕ್ಷಾ ಗೂಳಿಕಟ್ಟೆ ಅವರು ಜಯಂತ್ ಕಾಯ್ಕಿಣಿ ಅವರು ಬರೆದ ಗೀತೆಗಳನ್ನ ಹಾಡಿ ಮನರಂಜಿಸಿದರು. ಇದೇ ಸಂದರ್ಭದಲ್ಲಿ ಕ್ರಿಮ್ಸ್ ಕನ್ನಡ ಸ್ಪರ್ಧೆಗಳಲ್ಲಿ ವಿಜೇತ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳಿಗೆ ಜಯಂತ್ ಕಾಯ್ಕಿಣಿ ಪ್ರಶಸ್ತಿ ಪತ್ರ ವಿತರಿಸಿದರು. ವೇದಿಕೆಯಲ್ಲಿ ಸಾಹಿತಿ ಜಯಂತ್ ಕಾಯ್ಕಿಣಿ, ಕ್ರಿಮ್ಸ್ ನಿರ್ದೇಶಕ ಡಾಕ್ಟರ್ ಗಜಾನನ್ ಎಚ್ ನಾಯಕ್, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಶಿವಾನಂದ್ ಕುಡ್ತರ್ಕರ್, ಮುಖ್ಯ ಆಡಳಿತಾಧಿಕಾರಿ ಅಪೇಕ್ಷಾ ಪವಾರ್, ಪ್ರಾಂಶುಪಾಲ ಡಾಕ್ಟರ್ ಶಿವಕುಮಾರ್ ಜಿಎಲ್, ಸ್ಥಾನಿಕ ವೈದ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಆರ್, ಕ್ರಿಮ್ಸ್ ಕನ್ನಡ ಸಂಘದ ಚೇರ್ಮನ್ ಡಾಕ್ಟರ್ ಮಂಜುನಾಥ್ ಭಟ್ ಉಪಸ್ಥಿತರಿದ್ದರು. ಕರಾವಳಿ ಮುಂಜಾವು ವ್ಯವಸ್ಥಾಪಕ ಸಂಪಾದಕ Gangadhar Hiregutti, Saint Milagres Bank chairman George Fernandes, ಪ್ರಾಂಶುಪಾಲ ಮಹೇಶ್ ಗೂಳಿಕಟ್ಟೆ ಸೇರಿದಂತೆ ಇತರ ಗಣ್ಯರು ಪಾಲ್ಗೊಂಡಿದ್ದರು.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕಾಯ್ಕಿಣಿ ರೋಡ್, ಕಾರವಾರ.